ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳಿದೆ. ಆ ಪ್ರಕೃತಿ ಕೊಟ್ಟಿರ್ತಕ್ಕಂಥ ಈ ಒಂದು ಕೊಡುಗೆಯನ್ನು ನಾವು ಉಪಯೋಗಿಸ್ಕೋಬೇಕು. ಅದು ಬಿಟ್ಟು ನಾವೇನು ಮಾಡ್ತಾಯಿದ್ದೀವಿ, ರಾಸಾಯನಿಕ ಮೊರೆ ಹೋಗ್ತಾಯಿದ್ದೀವಿ. ತಿನ್ನೋದು ರಾಸಾಯನಿಕ, ವಾಂತಿ ಮಾಡೋದು ರಾಸಾಯನಿಕ, ಪ್ರತಿಯೊಂದು ರಾಸಾಯನಿಕನೇ. ಹಂಗಾಗಿ ನಾವು ನಮ್ಮ ದೇಹವನ್ನು ಹೀನ ಸ್ಥಿತಿ ತರ್ತಾಯಿದ್ದೀವಿ. ಕಾರಣ ಎಲ್ಲ ನಮಗೆ ರೆಡಿಮೇಡ್ ಬೇಕು, ಎಲ್ಲ ರೆಡಿಮೇಡ್ ಇರಬೇಕು, ಒಂದಲ್ಲ ಎಲ್ಲ ರೆಡಿಮೇಡ್ ಇರಬೇಕು. ಆ ರೆಡಿಮೇಡಿಗೆ ಹೋಗಿ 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 ನಾವು ಈ ಥರ ಆಗ್ತಾಯಿದ್ದೀವಿ ಸ್ನೇಹಿತರೆ. ನಾವು ಪ್ರಕೃತಿಯಲ್ಲಿರುವಂತಹ ಅನೇಕ ಗಿಡ ಮರ ಬಳ್ಳಿಗಳಿಂದ ಬಳ್ಳಿಗಳನ್ನು ಉಪಯೋಗಿಸ್ಕೊಂಡು ನಾವು ಅದನ್ನು ಸೇವನೆ ಮಾಡಿ ಅದನ್ನು ಉಪಯೋಗಿಸ್ಕೊಂಡು ನಮ್ಮಲ್ಲಿ ಇರುವಂತಹ ಕಾಯಿಲೆಗಳನ್ನು ನಾವು ನಿವಾರಣೆ ಮಾಡ್ಕೋಬೋದು. ಯಾವಾಗ ಅದು ನಾವು ನಿವಾರಣೆ ಮಾಡ್ಕೊಳ್ಳಲ್ಲ, ಅದು ಹೆಚ್ಚಾಗಿ ಇನ್ನೂ ಜಾಸ್ತಿಯಾಗಿ ಆಸ್ಪತ್ರೆಯಲ್ಲಿ ಹೋಗಿ ಆ ರಾಸಾಯನಿಕ ಈ ರಾಸಾಯನಿಕ ಅಂತ ಸೇವನೆ ಮಾಡಿ ಆಯುಸ್ಸನ್ನು ಕಡಿಮೆ ಮಾಡ್ಕೊತೀವಿ ನಾವು. ರಾಸಾಯನಿಕ ಜಾಸ್ತಿ ಆದಷ್ಟು ನಮ್ಮ ಆಯುಸ್ಸು ಕಡಿಮೆ ಆಗ್ತದೆ. ಆದ್ದರಿಂದ ಪ್ರಕೃತಿ, ಆ ಪ್ರಕೃತಿ ಕಡೆ ನೋಡ್ಬೇಕು ನಾವು. ಪ್ರಕೃತಿ ಎಲ್ಲನೂ ರೀತಿಯ ಎಲ್ಲ ಪ್ರತಿಯೊಂದು ಕೊಡ್ತದೆ ಪ್ರಕೃತಿ, ಅದನ್ನು ನಾವು ಉಪಯೋಗಿಸ್ಕೋಬೇಕು ಅಷ್ಟೆ. ಅದು ಬಿಟ್ಟು ನಾವೇನು ಮಾಡ್ತೇವೆ, ಎಲ್ಲನೂ ರೆಡಿಮೇಡಿಗೆ ಹೋಗಿ ಆ ರೆಡಿಮೇಡನ್ನು ಯೂಸ್ ಮಾಡಿ ನಾವು ಅನೇಕ ಕಾಯಿಲೆ ತರಿಸ್ಕೊತಾ ಇದ್ದೀವಿ. ನೋಡಿ, ಗಿಡ ಮರಗಳು ಎಷ್ಟು ಹಚ್ಚ ಹಸಿರಾಗಿದೆ ಅಂದರೆ ಅದು ಕೊಡುವ ಗಾಳಿ ತಂಪಾದಲ್ದೇ ಅದರಲ್ಲಿರುವ ಅಂಶ ಬಿಡುಗಡೆ ಮಾಡ್ತದೆ. ಆ ಅಂಶವನ್ನು ನಾವು ಸೇವನೆ ಮಾಡಿದಾಗ ನಮ್ಮ ಲಂಗ್ಸ್ಗೆ, ನಮ್ಮ ದೇಹಕ್ಕೆ, ಪ್ರತಿಯೊಂದಕ್ಕೂ ಒಳ್ಳೆಯದಾಗುತ್ತೆ. ನೋಡಿ, ಇದು ಗಸಗಸೆ ಅಂತಾರೆ. ಆಯಾ ಪ್ರಾಂತ್ಯಗಳಲ್ಲಿ ಏನಂತ ಕರೀತಾರೋ ಅದು ನೀವು ಇದು ಮಾಡಿಕೊಳ್ಳಿ. ಈ ಗಸಗಸೆ ಹಣ್ಣನ್ನು ಪ್ರತಿನಿತ್ಯ, ಅದು ಎವರ್ಗ್ರೀನ್, ಯಾವಾಗ ನೋಡು ಹಣ್ಣು ಹೂವು ಇದ್ದೇ ಇರ್ತದೆ ಆ ಒಂದು ಮರದಲ್ಲಿ. ಅದು ಫಾಸ್ಟ್ ಗ್ರೋತು, ಹಾಕಿದ ತಕ್ಷಣ ಇಮಿಡಿಯೇಟ್ಲಿ ಇದಾಗ್ತದೆ. ಮತ್ತು ಅಷ್ಟೇ ಶೇಡೆಡ್, ತಂಪಾಗಿರ್ತದೆ. ಎಲ್ಲ ಗಿಣಿ ಪಕ್ಷಿಗಳೆಲ್ಲ ಬಂದು ಅದನ್ನು ಸೇವನೆ ಮಾಡ್ತವೆ. ಸೇವನೆ ಮಾಡೋದಲ್ಲದೇ ಅದು ಪರಿಸರ ಇದು ನೋಡಿ, ಹೂವು ನೋಡಿ ಈ ಥರ ಇರ್ತದೆ ಹೂವು. ಈ ಹೂವನೂ ನಮಗೆ ಯೂಸ್ ಆಗುತ್ತೆ, ಎಲೆನೂ ಯೂಸ್ ಆಗುತ್ತೆ, ಕಾಂಡ ಯೂಸ್ ಆಗುತ್ತೆ. ಮತ್ತು ಈ ಹಣ್ಣುಗಳು ಪ್ರತಿನಿತ್ಯ ಒಂದು 5-6 ಸೇವನೆ ಮಾಡ್ತಾ ಬಂದರೆ ಎಂಥ BP sugar ಇರಲಿ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಅಷ್ಟು ಶಕ್ತಿಯುತ ಅಲ್ಲ, ಶಕ್ತಿಯುತ ಇದು. ಅಂತಹ ಶಕ್ತಿಯುತವುಳ್ಳ ಈ ಹಣ್ಣುಗಳನ್ನು ನಾವು ಸೇವನೆ ಮಾಡೋದು ಬಿಟ್ಬಿಟ್ಟು, ಇದೇನು ಬಿಡು, ಅದು ಯಾರು ತಿಂತಾರೆ, ಇದು ಯಾರು ತಿಂತಾರೆ ಅಂದ್ಬಿಟ್ಟು, ಅದು ಚಿಕ್ಕ ಮಕ್ಕಳಾದರೆ ಸ್ವಲ್ಪ ನನಗೆ ಬೇಕು ಅಂತ ತಿಂತಾರೆ, ನಾವು ದೊಡ್ಡವ್ರು ತಿನ್ನುವುದಿಲ್ಲ. ಇದು ಪ್ರತಿಯೊಬ್ಬರು ತಿನ್ನಬೇಕು ಇದನ್ನು. ಇದು ತಿನ್ನುವುದರಿಂದ ನಮಗೆ ಅಷ್ಟು ಒಳ್ಳೆಯದಾಯಕ, ಒಳ್ಳೆಯದು. ದಯವಿಟ್ಟು ಪ್ರತಿಯೊಬ್ಬರು ಇದನ್ನು ಸೇವನೆ ಮಾಡ್ತಾ ಬನ್ನಿ. ಅದರ ಒಂದು ಅಂಶಗಳು ನಾವು ಸೇವನೆ ಮಾಡಿದಾಗ ಎಷ್ಟೋ ಕಾಯಿಲೆಗಳು ಹೋಗ್ತದೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಲಿ, ಎಲ್ಲರೂ ನೋಡಲಿ. ನಮಸ್ಕಾರ ಸ್ನೇಹಿತರೆ.